ನೋಡಿ ಗೈಸ್, ಎಷ್ಟು ಕಷ್ಟಪಟ್ಟು ಮಾಡ್ತಿದ್ದಾರೆ. ಬಿಸಿಲು ನೋಡಿ, ಬಿಸಿಲನ್ನು ನೋಡಿ, ಎಷ್ಟು ಕಷ್ಟ ಇದೆ ಈ ಕೆಲಸ. ನಿಮಗೆ ಕರುಣೆ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಂಗೆ ಕಮೆಂಟ್ ಮಾಡಿ.
ಬಾ ಬಾ ರಿಂಕು, ಇವಾಗ ಹಾಸ್ಪಿಟ್ಲಿಗೆ ತಗೊಂಡು ಹೋಗ್ತಾ ಇದ್ದೀನಿ. ಯಾಕೋ ಅವನಿಗೆ ಆರೋಗ್ಯ ಸರಿ ಇಲ್ಲ ಒಂದು, ಆಮೇಲೆ ಇನ್ನೊಂದು ಅವನಿಗೆ ವ್ಯಾಕ್ಸಿನ್ ಹಾಕ್ಸೋಣ ಅಂತ ತುಂಬ ಜನ ಹೇಳ್ತಿದ್ದಾರೆ, ವ್ಯಾಕ್ಸಿನ್ ಹಾಕ್ಸಿ ಫಸ್ಟು ಅಂತ. ನಿನ್ನೆ ಊಟಕ್ಕೆ ಅಂತಲೇ ಹೊಸ ಬಾಕ್ಸ್ಗಳು ತಗೊಂಡು ಬಂದಿದ್ದೆ, ಮತ್ತು ಓಡಿ ಹೋಗ್ತೈತಿದು. ಸಾಂಬಾರಿಗೆ ಅಂದ್ಬಿಟ್ಟು ಚೆಲ್ಲಬಾರ್ದು, ಆ ಥರ ಏನಾದರೂ ಆಪ್ಷನ್ ಇದ್ದರೆ ಕೊಡಿ ಅಂದೆ, ಈ ಥರ ಕೊಟ್ಟಿದ್ದಾರೆ. ರಿಂಕು ಒಳಗಡೆ ಬಾ. ಪಕ್ಕದ ಮನೆಯವರು ಒಬ್ಬರು ಮಾತಾಡಿಸ್ತಾರೆ, ಮೇಲ್ಗಡೆ ಮನೆಯವರು, ಅದಕ್ಕೆ ಇವನು ಓಡೋಗ್ಬಿಡ್ತಾನೆ ಅವ್ರ ಹತ್ರ ಮಾತಾಡೋದಕ್ಕೆ. ರಿಂಕು ರಿಂಕು ಬರ್ತಾಯಿಲ್ಲ. ಇವತ್ತು ಚಪಾತಿ ಕೊಟ್ಟಿದ್ದಾರೆ ಟಿಫನ್ಗೆ. ಫೈರಿಂಗ್ ಹಾಕೋಕೆ ಹೋಗಬೇಕು. ಬೇರೆಯವ್ರ ಮನೆ ಹತ್ರ ಕೊಟ್ಟಿದ್ದೀನಿ, ಈಗ ಹೋಗಿ ಫೈರಿಂಗ್ ಹಾಕಿ ಬರಬೇಕು. ಫೈರಿಂಗ್ ಕೊಟ್ಟಿದ್ನಲ್ಲ, ಅಲ್ಲಿ ಫೈರಿಂಗ್ ಹಾಕಕ್ಕೆ ಹೋಗಬೇಕು. ಇವಾಗ ಹೊರಡ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಬಿಸಿಲಿದೆ. ಫೈರಿಂಗ್ ಹಾಕಿ ಬಂದರೆ ಚೆನ್ನಾಗಿ ಫೈರ್ ಆಗಲಿ ಅಂತ. ಎರಡು ಬಾಣಲಿ ಬೇಕಾಗುತ್ತೆ ಮೆಟೀರಿಯಲ್ಗೆ, ಅದಕ್ಕೆ ಇವಾಗ ಇನ್ನೊಂದು ಬಾಣಲಿ ಅಂಗಡಿಯಿಂದ ತಗೋಬೇಕು. ಹೋಗ್ತಾ ಇದ್ದೀನಿ ಇವಾಗ. ಚಿಕ್ಕದಾಯ್ತು, ದೊಡ್ಡದು ಕೊಡಿ.
ಇದಕ್ಕಿಂತ ದೊಡ್ಡದಿಲ್ಲ ಆಂಟಿ.
ಇಷ್ಟು ಚಿಕ್ಕದಾ?
ಹಾಂ.
ಇದಕ್ಕೇನು ದೊಡ್ಡದು ಬರಲ್ವಾ?
ಇಲ್ಲ.
ಒಂದು ಮನೆ ಹತ್ರ ಇದನ್ನು ಗಮನಿಸಿದೆ, ಮೊಳೆ ಹಾಕಿದ್ರು, ಏನಕ್ಕೆ ಹಾಕಿದ್ದಾರೆ ಅಂತ ಡೌಟ್ ಬಂತು. ಕೆಲವೊಂದು ಕಡೆ ಇದಕ್ಕೊಂದು ಗಾದೆ ಮಾತು ಹೇಳ್ತಾರೆ, ಅದೇನಂತ ನೀವೇ ಕಮೆಂಟ್ ಮಾಡಿ.
ಏನವ?
90 ರುಪೀಸ್ ಹೇಳಿದ್ರು ಒಂದು ಬಾಣ್ಲಿಗೆ.
ಕೆಳಗಡೆ ಬಂಡಿ ಕೆಳಗೆ.
ಏನು?
ನಮ್ಮತ್ತೆ.
ಹಾಂ, 90 ರುಪೀಸ್ ಒಂದು ಬಾಣ್ಲಿ.
ವಾ.
ಓ, ನಮ್ಮ ಮನೇಲಿ ಇರೋದು ಇದಕ್ಕಿನ್ನ ಒಂಚೂರು ದೊಡ್ಡಕ್ಕಿಲ್ವಾ?
ಹ್ಞೂ ಇದೆ.
ಚೂರು ದೊಡ್ಡಕ್ಕಾಯ್ತಾನೆ. ನೋಡೋಕೆ ಬೇಜಾರಂತೆ, ಏನು ಮಾಡ್ತಿದ್ದೀರಾ ಅಂತ ಮೊದಲೇ ಹೇಳ್ಬೇಕಂತೆ.
ಏ, ಅವರು ಅಲ್ಲಿದೆ ನೋಡಿ ಬಾಕ್ಸ್ನಲ್ಲಿ, ಅಲ್ಲಿ ಸರ ಎಲ್ಲ ಮಾಡ್ತಾರಲ್ಲ ಅದು ಮಣ್ಣಿಂದು, ಅದನ್ನ ಸುಟ್ಟಿ ಅವರು ಇದು ಮಾಡ್ತಾರೆ.
ಅದೇ ಒಂದು 5 ನಿಮಿಷ ನೋಡೋಕ್ಕಾಗಲ್ವಾ?
ಆ ರೀತಿ ಅವರೆಲ್ಲ ಕೈಯಲ್ಲೇ ಪ್ರಿಪೇರ್ ಮಾಡ್ತಾರೆ.
ಕೈಲಿ ಹಿಡ್ಕೊಬೇಕು, ಇಲ್ಲಾಂದ್ರೆ ಕವರು ಇದಾಗ್ತದೆ. ಹುಷಾರ, ಆಮೇಲೆ ಕೈಗೆ ಅಂಟ್ಬಿಟ್ಟದು. ಏನಪ್ಪ, ನೀನೇ ಯೂಟ್ಯೂಬ್ ಚಾನಲ್ ಮಾಡಂಗಿದ್ಯಾ?
ಬಿಟ್ಟರೆ ಮಾಡ್ತೀವಿ ಆಂಟಿ.
ಹೌದಾ? ಮತ್ತೆ ಮಾತಾಡ.
ಸ್ಟಾರ್ಟ್ ಮಾಡಿದ್ದೀನಿ ಆಂಟಿ, ಸುಮ್ಮನಿರಿ, ಮಾತಾಡಬೇಡಿ.
ಏ, ಮಾತಾಡೋದಕ್ಕೆ ಹಾಕೋದು ಕಣೋ ಚಾನಲಲ್ಲಿ. ಹೇಳು, ನೀನೇ ಮಾತಾಡೋ ಒಂದು ಸ್ವಲ್ಪ.
ನಾನೇನು ಮಾತಾಡಲಿ ಆಂಟಿ? ನೋಡಿ, ಇವರು ಎಷ್ಟು ಚೆನ್ನಾಗಿ ಕಪ್ಪುದನ್ನು ಬಣ್ಣ ಮಾಡುತ್ತಿದ್ದಾರೆ. ಎಲ್ಲ ಶಿಶಿ ಹಂಗೆ.
ಏನು ಅನ್ಸುತ್ತೆ ಇದು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಲ್ಲ, ಅದ್ರ ಬಗ್ಗೆ ಮಾತಾಡು.
ಆಂಟಿ ಮಾತಾಡೋಕೆ ಇಷ್ಟ ಇಲ್ಲ.
ಏನ್ ಮಾಡ್ತಿದ್ರಿ ಆಂಟಿ?
ಸುಮ್ಮನಿರೋ, ನಿಂಗೆ ಅರ್ಥ ಆಗಲ್ಲ ಇವೆಲ್ಲ. ಇನ್ನ ಚಿಕ್ಕೊಂಡ್ಕೊಣೋ.
ಇಷ್ಟೆಲ್ಲ ಮಾಡಾದ್ಮೇಲೆ ಇನ್ನೂ ಡೌಟ್ ಯಾಕೋ ಬಂತು ನಿನಗೆ?
ನೋಡಿ ಪಾಪ ಈ ಆಂಟಿಗೆ ಎಷ್ಟು,
ಹೇಳಪ್ಪ.
ನೋಡಿ ಈ ಆಂಟಿ ಎಷ್ಟು ಕಷ್ಟಪಟ್ಟು ಮಾಡ್ತಿದ್ದಾರೆ. ಇದಕ್ಕಾಗಿ ನೀವು ಕಮೆಂಟನ್ನು ಕೊಡಿ, ಸಬ್ಸ್ಕ್ರೈಬ್ ಮಾಡಿ.
ಚೆನ್ನಾಗಿ ಮಾತಾಡ್ದೆ ಕಣಪ್ಪ. ಲಾಸ್ಟಲ್ಲಿ ನೀನು ತೋರಿಸ್ತೀನಿ ಬಿಡು, ನೀನು ಮಾತಾಡಿರೋದು.
ನೋಡಿ ಗೈಸ್, ಎಷ್ಟು ಕಷ್ಟಪಟ್ಟು ಮಾಡ್ತಿದ್ದಾರೆ. ಬಿಸಿಲು ನೋಡಿ, ಬಿಸಿಲನ್ನು ನೋಡಿ ಎಷ್ಟು ಕಷ್ಟ ಇದೆ ಈ ಕೆಲಸ. ನಿಮಗೆ ಕರುಣೆ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಂಗೆ ಕಮೆಂಟ್ ಮಾಡಿ. ನೋಡಿ ಇವರು ಎಷ್ಟು ಚೆನ್ನಾಗಿ ನಗ್ತಾ ಇದ್ದಾರೆ.
ನೀನು ಮಾತಾಡೋದು ನೋಡಿದ್ರೆ ನನಗೆ ನಗು ಬರ್ತೈತೆ.
ಇವರ ಪರಿಸ್ಥಿತಿ.
ಇಷ್ಟು ದಿನ ಯಾರು ನನ್ನ ಬಗ್ಗೆ ಹಿಂಗೆ ಮಾತಾಡಿರ್ಲಿಲ್ಲ ಕಣ, ನೀನು ಮಾತಾಡ್ತಿದ್ಯ, ಅದಕ್ಕೆ ನಗು ಬರ್ತಾಯಿತ್ತು ನನಗೆ. ಅದು ನಿನ್ಗೆ ಗೊತ್ತಾಗ್ತಿದೆಯಲ್ಲ, ಫಸ್ಟೇ ನೋಡ್ತಾ ಇದೆಯಲ್ಲ ನನ್ನನ್ನು. ಅಪ್ಪಿ, ಆ ಬಾಂಡ್ಲಿ ಕೊಡಪ್ಪಿ.
ಡೈಲಿ ಬರ್ತೀರಾ ಆಂಟಿ? ಡೈಲಿ ಬರ್ತೀರಾ ಆಂಟಿ ಇಲ್ಲಿಗೆ?
ಇಲ್ಲ ಇಲ್ಲ, ಇವತ್ತೇ ಬಂದಿರೋದು ಫಸ್ಟ್ ಟೈಮ್. ಅವತ್ತು ಮಾರ್ಕೆಟಿಂದ ಬಟರ್ ಫ್ರೂಟ್ ತಗೊಂಡು ಬಂದಿದ್ದೆ. ಸೊ ಒಂದು ಎರಡು ಹಣ್ಣಾಗಿದೆ, ಬಟ್ ಇದು ಒಂದು ಸ್ವಲ್ಪ ಲೈಟಾಗಿ ಹಣ್ಣಾಗಿದೆ, ಇದು ಪೂರ್ತಿ ಹಣ್ಣಾಗ್ಬಿಟ್ಟೈತೆ. ಅದಕ್ಕೆ ಒಂದು ಹಾಕ್ಬಿಟ್ಟು ಜ್ಯೂಸ್ ಮಾಡೋಣ ಅಂತ. ಜ್ಯೂಸ್ ಮಾಡಿ ಕುಡಿಬೇಕು, ಯಾಕಂದರೆ ಇದು ಬಟರ್ ಫ್ರೂಟು ಒಳ್ಳೆಯದು ಒಂದು. ಆಮೇಲೆ ಇವಾಗ ಅದು ಸೀಸನ್ ಹೋಗ್ಬಿಟ್ಟಿದೆ, ಸೀಸನ್ ಹೋಗಿರೋದ್ರಿಂದ ಕಾಸ್ಟ್ಲಿ ಆಗಿಬಿಟ್ಟೈತೆ ಇದು. ಆವಾಗ ಕೆ ಜಿಗೆ 100 ರೂಪಾಯಿಗೆ ಸಿಕ್ಬಿಡ್ತಾಯಿತ್ತು ನನಗೆ. ಇವಾಗ 170 ರುಪೀಸ್ ಕೊಟ್ಟು ತೊಗೊಂಡು ಬಂದಿದ್ದೀನಿ, 1 ರೂಪಾಯಿ ಕಮ್ಮಿ ಮಾಡ್ಕೊಂಡಿಲ್ಲ ಅವರು. ಸೊ ಅದಕ್ಕೆ ವೇಸ್ಟ್ ಮಾಡಬಾರ್ದಲ್ಲ, ಅದಕ್ಕೆ ಇವಾಗ ಬಟರ್ ಫ್ರೂಟ್ ಜ್ಯೂಸ್ ಮಾಡೋಣ ಅಂತ ಮಿಕ್ಸಿ ಬೌಲು ತೊಳೆದಿಟ್ಟಿದ್ದೀನಿ, ಜಾರು ಇವಾಗ ಮಾಡಬೇಕು. ಮತ್ತು ಫೈರಿಂಗ್ ಹಾಕಿ ಬಂದಿದ್ನಲ್ಲ, ಬರ್ತೀನಿ ಅಂತ ಹೇಳಿದ್ದೀನಿ ಅವ್ರಿಗೆ. ಅಲ್ಲಿ ಏನಾಗಿದೆ ಕತೆ ಹೋಗಿ ನೋಡಬೇಕು, ದೂರ ಬೇರೆ ಇಲ್ಲಿಂದ ಅಲ್ಲಿವರೆಗೂ. ಚೆನ್ನಾಗಿದೆ ನೋಡಿ. ಪೂರ್ವಿಗೆ ಒಂದಷ್ಟು ಕೊಟ್ಟು ಬಂದಿದ್ದೆ, ಅವನೇನು ಮಾಡಿದ್ದಾನೆ, ಹಣ್ಣೆಲ್ಲ ವೇಸ್ಟ್ ಮಾಡಿಬಿಟ್ಟಿದ್ದಾನೆ. ಅದಕ್ಕೆ ಹೇಳೋರು ಕೇಳೋರು ಇರ್ಬೇಕು ಅನ್ನೋದು, ಅವಕ್ಕೇನು ಗೊತ್ತಾಗಲ್ಲ, ಇದ್ರ ರೇಟ್ ಏನು ಏನು ಕತೆ ಎಂಥದ್ದು ಗೊತ್ತಾಗಿಲ್ಲ. ಒಂದು ಹಣ್ಣ ಕಾಯಿ ಒಳಗಡೆನೆ ಕುಯ್ದುಬಿಟ್ನಂತೆ, ವೇಸ್ಟ್ ಆಯ್ತು ಅದು. ದಪ್ಪ ಹಣ್ಣು ಬೇರೆ ಕೊಟ್ಟಿದ್ದೆ ಅವನಿಗೆ. ಈಚೆ ಇಡಪ್ಪ, ಫ್ರಿಡ್ಜಲ್ಲಿ ಇಡಬೇಡ ಈ ಹಣ್ಣ, ಹಣ್ಣಾಗಬೇಕು, ಹಣ್ಣಾದ್ಮೇಲೆ ಒಳಗಡೆ ಇಡಬೇಕು ಅಂತ ಹೇಳಿದರೆ ಅವನೇನು ಮಾಡಿದ್ದಾನೆ ಗೊತ್ತಾ, ಎಲ್ಲ ಹಣ್ಣು ಈಚೆ ಇಟ್ಬಿಟ್ಟು ಒಂದಷ್ಟು ಹಣ್ಣನ್ನ ವೇಸ್ಟ್ ಮಾಡಿಬಿಟ್ಟಿದ್ದಾನೆ. ಅಯ್ಯೋ ಒಳ್ಳೆ ಕತೆ ಮಾಡ್ತೋದು. ಬಾ ಬಾ ರಿಂಕು, ಇವಾಗ ಹಾಸ್ಪಿಟ್ಲಿಗೆ ತಗೊಂಡು ಹೋಗ್ತಾ ಇದ್ದೀನಿ. ಯಾಕೋ ಅವನಿಗೆ ಆರೋಗ್ಯ ಸರಿ ಇಲ್ಲ ಒಂದು, ಆಮೇಲೆ ಇನ್ನೊಂದು ಅವನಿಗೆ ವ್ಯಾಕ್ಸಿನ್ ಹಾಕ್ಸೋಣ ಅಂತ ತುಂಬ ಜನ ಹೇಳ್ತಿದ್ದಾರೆ, ವ್ಯಾಕ್ಸಿನ್ ಹಾಕ್ಸಿ ಫಸ್ಟು ಅಂತ. ಅದಕ್ಕೆ ವ್ಯಾಕ್ಸಿನ್ ಹಾಕಿಸ್ಬೇಕು, ಅದಕ್ಕೆ ಕರ್ಕೊಂಡು ಹೋಗ್ತಾಯಿದ್ದೀನಿ ಇವಾಗ. ಅಯ್ಯೋ ಏನಪ್ಪ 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 ಕೈ ನೆಗ್ತಾ ಇದ್ದೀವಿ ಇವತ್ತು? ಆಚೆ ಅಲ್ಲಿರು, ಹಾಸ್ಪಿಟ್ಲಿಗೆ ತಗೊಂಡು ಹೋಗ್ತಿದ್ದೀನಿ. ನಮ್ಮ ಮನೆ ಕೊಡು, ಮನೆ ಒಳಗಡೆ ಇದು ಮನಿಕ ಮನಿಕ. ಥೋ ನಾಯವನ್ನ ಅಲ್ಲಿ ನೋಡು, ನಾಯಿ ತೋರಿಸ್ತೀನಿ ಇರು ನಿನಗೆ. ನೋಡು ನಾಯಿ, ನಾಯಿ ನೋಡ್ದಾ ಏನು ಮಾಡ್ತಾವ ಅಲ್ಲಿ, ಹಿಡ್ಕೊಂಬಿಡ್ತಾನೆ. ಅಯ್ಯೋ ನೀನು ಹಿಡ್ಕೊಂಬಿಡ್ತಾನೆ ಕಣೋ, ಸುಮ್ಮನೆ ಇರು, ಹಾಸ್ಪಿಟ್ಲಿಗೆ ತಗೊಂಡೋಗ್ತಿದ್ದೀನಿ. ಈಗ ಸಂದಿಲು ಪಿನ್ ಹಾಕ್ಬಿಟ್ಟಿದ್ದೀನಿ, ಓಡ್ ಬಂದ್ಬಿಡ್ತಾನೆ ಆಚೆ. ಇಲ್ಲೊಂದು ಸ್ವಲ್ಪ ಗಾಳಿ ಬಿಟ್ಟಿದ್ದೀನಿ. ಏಯ್ ಕಳ್ಳಮರಿ, ಸುಮ್ಮನೆ ಇರು. ಅಯ್ಯೋ ನನ್ನ ಮಗನೇ, ಸುಮ್ಮನೆ ಇರು, ಹಾಸ್ಪಿಟ್ಲಿಗೆ ತಗೊಂಡು ಹೋಗ್ತೀನಿ.
ಗಲಾಟೆ ಮಾಡ್ತೀಯಾ ರಿಂಕು?
ಮಾನವ ಲೋಕದ ಕಲಿಯವಾಗಿಂದ ಆ ಧರ್ಮದ ಕ್ರಮದಿಂದ.
ರಿಂಕುನ್ ತಂದು ಮನೇಲಿ ಹಾಕಿದ್ದೀನಿ. ಅಯ್ಯಪ್ಪ, ಏನು ತೀಟೆ ಮಾಡ್ತಾನೆ ದೇವ್ರೆ, ರೋಡಲ್ಲಿ ಬರೋಕ್ಕೆ ಭಯ ಆಗ್ತಿತ್ತು. ಇವನು ಒಳ್ಳೆ ಪಿನ್ ಹಾಕಿದ್ರು ಪಿನ್ನೇ ಕಿತ್ಕೊಂಡು ಈಚೆಗೆ ಬರ್ತಾವನೆ ಹೋಗತ್ತಾಗಿ. ಹೆಂಗೋ ಇದು ಮಾಡ್ಕೊಂಡು ತಗೊಂಡು ಬಂದು ಮನೇಲಿ ಬಿಟ್ಟಿದ್ದೀನಿ. ಇವಾಗ ಮತ್ತೆ ಫೈರ್ದು ಏನಾಗಿದೆ, ಹೋಗೋಕ್ಕೆ ಆಗಿಲ್ಲ, ಹೋಗ್ಬೇಕು ಇವಾಗ. ಏನಾಗೈತೆ ಹಸುಗೆ? ಕಣ್ಣು
ಕಣ್ಣು ಲೇಟ್ ಆಗುತ್ತೆ, ನನ್ಗೆ ಕಾಣಲ್ಲ.
ಕಣ್ಣೇ ಕಾಣಿಸಲ್ವಾ? ಅಯ್ಯೋ ದೇವ್ರೇ, ರಕ್ತ ಎಲ್ಲ ಸೋರ್ತೈತೆ.
ಅಲ್ಲೇ ಒಳಗಿರೋ.
ಅಯ್ಯೋ, ಎಷ್ಟೊಂದು ಒಡೆದೋಗ್ಬಿಟ್ಟೈತಲ್ಲ, ಎಲ್ಲ ತೆಗ್ದಾಕಿದ್ದೀನಿ ನೋಡಿ ಅಲ್ಲಿ ಒಡೆದೋಗಿರೋದನ್ನ. ಅಯ್ಯೋ, ಎಷ್ಟೋ ಸಾರಿ ಹಿಂಗೆ ಆಗುತ್ತೆ, ಒಡೆದೋಗುತ್ತೆ, ಏನು ಮಾಡೋಕ್ಕಾಗಲ್ಲ. ಕೆಲವೊಂದು ಫೈಯರ್ ಚೆನ್ನಾಗಿ ಆಗಿದೆ, ಕೆಲವೊಂದು ಆಗೇ ಇಲ್ಲ ಇನ್ನು. ಇದೊಂದು ಒಡೆದೋಗೈತೆ ನೋಡಿ, ಏನಕ್ಕೂ ಇಷ್ಟೊಂದು ಒಡೆದೋಗಿದ್ದಾವೆ. ಚೆನ್ನಾಗಿತ್ತು ಬಟ್ ಒಡೆದೋಗಿದೆ. ಇದು ಒಡೆದೋಗೈತೆ. ಅಯ್ಯೋ, ಎಷ್ಟೊಂದು ಬೀಡು ಇದೆಲ್ಲ ವೇಸ್ಟು. ಇಷ್ಟೊತ್ತು ಫೈರಿಂಗ್ ಹತ್ರ ಹೋಗಿ ಎಲ್ಲ ಮಾಡಿ ಬಂದೆ. ಅಯ್ಯಪ್ಪ, ಸಿಕ್ಕಾಪಟ್ಟೆ ಅಲ್ಲೂ ಧೂಳು ಬರ್ತಾಯಿತ್ತು. ಅಲ್ಲೇ ಖಾಲಿ ಸೈಟ್ ಇತ್ತಂತೆ, ಅದಕ್ಕೆ ಕರೆದಿದ್ರು ಅಲ್ಲೇ ಫೈರಿಂಗ್ ಹಾಕೋಣ ಅಂತ. ಮಧ್ಯಾಹ್ನ ಗಂಟ ಪಾಪ ಅವರೇ ನೋಡ್ಕೊಂಡ್ರು. ಆಮೇಲೆ ನಾನು ರಿಂಕುನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಬಂದೆ. ಬಂದಾದಮೇಲೆ ಹೋದೆ ಅಲ್ಲಿಗೆ. ಅಲ್ಲಿಗೆ ಹೋಗಿ ಇಷ್ಟು ಹೊತ್ತಾಯಿತು ನೋಡಿ. ಯಪ್ಪ, ಅಲ್ಲೇ ಬಗ್ಗಿ ಬಗ್ಗಿ ಕತ್ತಿಲ್ಲಿ ಹಿಡ್ಕೊಂಬಿಡ್ತು ನನಗೆ. ಎಟ್ಕಲ ಮಾಡಲ್ಲ ಇದು, ಕೋಲು ಬೇರೆ ಚಿಕ್ಕ ಇತ್ತಲ್ಲ, ಆಮೇಲೆ ದೊಡ್ಡ ಇದ್ರೂ ಕೋಲನ್ನ ಹಿಂಗೆ ಎತ್ತಬೇಕಾದ್ರೆ ಆ ಕಡೆ ಈ ಕಡೆ ಬಿದ್ದುಬಿಟ್ರೆ ಮತ್ತೆ ಎತ್ತು ಬಿಸಿದು ಹಾಕೋಕ್ಕೆ ಕೈ ಸುಟ್ಟೋಗ್ಬಿಡುತ್ತೆ ಅಷ್ಟೇ. ಅದಕ್ಕೆ ಏನು ಮಾಡಿದೆ, ಎಲ್ಲ ಬಗ್ಗಿ ಬಗ್ಗಿ ಮಾಡಿದ್ನಲ್ಲ, ಎರಡು ಬಾಂಡ್ಲಿಗೆ ಹಾಕ್ಬಿಟ್ಟಿದ್ದೆ ಈ ಸಾರಿ. ಕ್ಲೇ ವರ್ಕ್ ಜಾಸ್ತಿ ಇತ್ತು, ಕ್ಲೇ ವರ್ಕ್ ಜಾಸ್ತಿ ಇರೋದ್ರಿಂದ ಎರಡು ಬಾಂಡ್ಲಿಗೆ ಹಾಕಿದ್ದೆ. ಅದಕ್ಕೆ ಸ್ವಲ್ಪ ಲೇಟು ಆಗ್ತಾಯಿತ್ತು. ನಾಳೆ ಎತ್ತಿಟ್ಟಿರಿ ಅಂತ ಹೇಳಿದೆ. ಆಮೇಲೆ ಅವ್ರ ಮನೆಯವರು ಆಟೋ ಇದಕ್ಕೆ ಸ್ಟ್ಯಾಂಡ್ಗೆ ಹೋಗ್ತಾರಲ್ವ, ಆಟೋದಲ್ಲೇ ಕೊಟ್ಬಿಡ್ತೀನಿ ಅಂತ ಹೇಳಿದ್ರು. ಮೆಟ್ರೋ ಸ್ಟ್ಯಾಂಡ್ ಹತ್ರ ಹೋಗ್ತಾರೆ ಅವರು.
ಸೊ ಅದಕ್ಕೆ ಹಾಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಒಳ್ಳೇದಾಯಿತು. ಅದಕ್ಕೆ ಎತ್ತಿಟ್ಬಿಡಿ, ಮಲ್ಕೊಳ್ಳೋವಾಗ ನಿಮ್ಮ ಮನೆ ಹತ್ರ ಇಟ್ಕೊಳ್ಳಿ ಅಂತ ಹೇಳಿದೆ. ಅವರೆಲ್ಲ ಬೇರ್ಪಡಿಸ್ಕೊಡ್ತೀನಿ, ಬೂದಿನೆಲ್ಲ ಇಲ್ಲೇ ಬಿಸಾಕೋಣ ಅಂತ ಹೇಳಿದ್ದಾರೆ. ಸೊ ನಿಜವಾಗ್ಲೂ ಅವ್ರಿಗೆ ತುಂಬ thanks ಹೇಳಬೇಕು. ಪಾಪ ನಮ್ಮ ಮನೇಲಿ ಬಂದಾಗೆಲ್ಲ ಒಂದೊಂದು ಸಾರಿ ಕಸ ಗುಡಿಸೋದು, ಪಾತ್ರೆ ತೊಳೆಯೋದು ಎಲ್ಲ ಮಾಡ್ತಾರೆ. ಸೊ ನಾನು ನಿಮ್ಮ ತಂಗಿ ಅನ್ಕೊಳ್ಳಿ ಅಂತಲೂ ಅಂದರು. ತುಂಬ thanks ಹೇಳ್ತೀನಿ ನಾನು ಅವ್ರಿಗೆ. ಸೊ ಹಿಂಗೆ ಹೊರಗಡೆ ಜನಗಳು ತುಂಬ ಸಪೋರ್ಟ್ ಮಾಡ್ತಾರೆ ಒಂದು. ಆಮೇಲೆ ಆ ಮಣ್ಣಿನ ಕೆಲಸ ಕಲ್ತಿರೋದಕ್ಕೆ ನಿಜವಾಗ್ಲೂ ಅದನ್ನು ಬಿಡೋಕ್ಕೆ ಮನಸ್ಸಿಲ್ಲ. ಸೊ ಅದಕ್ಕೆ ಕಷ್ಟನೂ ಸುಖನೂ ಮಾಡ್ಕೊಂಡು ಹೋಗೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಮತ್ತು ಒಂದಷ್ಟು ಇನ್ನೂ ಕ್ಲೇ ವರ್ಕ್ ಇದೆ, ಒಣಗಿದೆ, ಅದು ನೋಡೋಣ. ಇನ್ನೊಂದು 3-4 ದಿನ ಬಿಟ್ಟು ಮತ್ತೆ ಫೈರ್ಗೆ ಹಾಕಬೇಕು. ಅಲ್ಲಿಗೆ ಹೋಗಿ ಹಾಕೋಕ್ಕೆ ಅದೇ ಕೆಂಡ ಮಾಡ್ಕೊಳ್ಳೋದೇ ಒಂದು ಕಷ್ಟ ಆಗಿಬಿಟ್ಟಿದೆ. ಸೌದೆ ಇದ್ದರೆ ಕೆಂಡ ಮಾಡ್ಕೊಬಿಡ್ಬೋದು, ಇಲ್ಲಾಂದರೆ ಅದೂ ವುಡ್ ಪೀಸ್ಗಳೆಲ್ಲ ತಂದು ಕೆಂಡ ಮಾಡಿ, ಅಯ್ಯೋ ಒಂದು ಕೆಲಸ ಎಷ್ಟು ಸಾರಿ ಬೆಂಕಿ ಹಚ್ಚಿಸಿರೋದು ಅಂದರೆ ಇವತ್ತು ಒಂದು ಸಾರಿ ಹಚ್ಚಿಸಿರೋದಲ್ಲ, 28 ಸಾರಿ ಕವರ್ ತಗೋ ಅಂಟಿಸು. ಕವರ್ ಅಂಟಿಸ್ಬಿಟ್ರೆ ಇನ್ನೂ ಒಂದು ಪ್ರಾಬ್ಲಮ್ ಏನು ಗೊತ್ತಾ, ಮಾಡಿರೋ ಅಂಥ ಕ್ಲೇ ವರ್ಕ್ಗೆ ಅಂಟ್ಕೊಬಿಡ್ತು ಅಂದರೆ ಹೋಯ್ತು, ಅದು ಮತ್ತೇನು ಸರಿ ಹೋಗಲ್ಲ ಅದು. ಅದಕ್ಕೆ ಕ್ಲೇ ವರ್ಕ್ಗೆ ಅಂಟ್ಕೊಳ್ಳೋಂಗೆ ಇರಬಾರ್ದು. ಅದು ವುಡ್ ಒಟ್ಟು ಜಾಸ್ತಿ ಇದ್ರೇ ಅದ್ರ ಮೇಲೆ ಅಂಟಿಸಿದ್ರೆ ಅದು ಹಂಗೆ ಗಾಳಿಗೆಲ್ಲ ಸ್ವಲ್ಪ ಹೊಗೆ ಹೊಗೆ ಥರ ಆಡಿ ಆಮೇಲೆ ಅದು ಪ್ಲಾಸ್ಟಿಕ್ ಪೂರ್ತಿ ಬೆಂದೋಗ್ಬಿಡ್ಬೇಕು. ಸೊ ಅದಕ್ಕೆ ನ್ಯೂಸ್ ಪೇಪರು ಅಂಟಿಸ್ಬೋದು, ಬಟ್ ಅದು ಜಾಸ್ತಿ ಇವತ್ತು ಉರಿಯಲ್ವಲ್ಲ, ಹಂಗಿದ್ರು ಓಕೆ. ಆಮೇಲೆ ಕಲ್ಲಿದ್ದಲು ಇರುತ್ತಲ್ಲ, ಕಲ್ಲಿದ್ದಲು ಅಲ್ಲ ಇದ್ಲು, ಆ ಇದ್ಲನ್ನ ತಗೊಂಡು ಬಂದು ಬೇಕಾದ್ರೆ ಕೆಂಡ ಮಾಡಿಬಿಟ್ಟು ಮೇಲೆಲ್ಲ ಸುರಿಬೋದು. ಬಟ್ ಇದ್ಲೆಲ್ಲಿ ಸಿಗುತ್ತೆ ಅಂತ ನನಗೂ ಗೊತ್ತಿಲ್ಲ. ಸೊ ನೋಡೋಣ, ಇದ್ಲು ಒಂದಷ್ಟು ಹುಡ್ಕೊಂಡು ಒಂದು 2 kg ಅಷ್ಟು ಇಟ್ಕೊಂಡಿರ್ತೀನಿ, ಅದು ಒಂದಲ್ಲ ಒಂದು ಟೈಮ್ಗೆ ಕೆಲ್ಸಕ್ಕೆ ಬರುತ್ತೆ. ಇವತ್ತು ಆ ಐಡಿಯಾ ಬಂತು, ಇದ್ಲು ಇಂದ ಏನಾದರೂ ಉಪಯೋಗ ಆಗುತ್ತೆ ಅಂತ, ಕೆಂಡ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ. ಒಂದು ಕರ್ಪೂರ ಹಾಕಿದ್ರೆ ಸಾಕು, ಅದು ಬೇಗ ಕೆಂಡ ಆಗಿಬಿಡುತ್ತೆ ಅಂತ. ಸೊ ಇನ್ಮೇಲೆ ಏನಾದರೂ ಫೈರ್ ಮಾಡ್ಬೇಕಾದ್ರೆ ಅದನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರೆ ಒಳ್ಳೆಯದು. ಸೊ ಇವಾಗ ಒಂದು ಐಡಿಯಾ ಬಂದಿದೆ, ನೋಡೋಣ. ನಾಳೆ ಕ್ಲೇ ವರ್ಕ್ದೆಲ್ಲ ಅದು ಅವರು ಫೈರ್ ಆದಮೇಲೆ ಕೊಡ್ತಾರೆ. ಸೊ ನಾನು ಇವಾಗ ಆಗಿರೋದು, ಮತ್ತು ಇವತ್ತಂತೂ ಕೆಲಸನೇ ಮಾಡಿಲ್ಲ, ನಿನ್ನೆನೂ ಕೆಲಸ ಮಾಡಿಲ್ಲ, ಕ್ಲೇ ವರ್ಕ್ ಮುಟ್ಟೇ ಇಲ್ಲ ನಿನ್ನೆಯಿಂದ. ಮೊನ್ನೆದು ಮಾತ್ರ ಸ್ವಲ್ಪ ರುದ್ರಾಕ್ಷಿ ಬೀಡು ಮತ್ತು ಕ್ಲೇ ವರ್ಕ್ ಸ್ವಲ್ಪ ಮಾಡಿದ್ದೆ ಅಷ್ಟೇ. 2 ದಿನದಿಂದ ಅದು ಇದು ಬ್ಯುಸಿ ಇದೆ ಕೆಲಸಗಳಾಗ್ಬಿಡ್ತು. ಆಮೇಲೆ ಇನ್ನು 6th ಬ್ಯಾಚಲ್ಲಿ 3 ಜನ ಇದ್ದಾರೆ ಸ್ಟೂಡೆಂಟ್ಗಳು, ಅವ್ರಿಗೆ ಬೇರೆ ಕ್ಲಾಸ್ ಮಾಡಿಲ್ಲ, ಇದೇ ಪ್ರಾಬ್ಲಮ್ಸ್ಗಳಾಗ್ಬಿಟ್ಟು. ಸೊ ನಾಳೆಯಿಂದ ಕ್ಲಾಸ್ ಮಾಡೋದಾ ಏನು ಕತೆ ನೋಡಬೇಕು. ಆನ್ಲೈನ್ ಕ್ಲಾಸಿಗೆ ಏನಾದರೂ ಜಾಯ್ನ್ ಆಗೋರಿದ್ದರೆ ನೀವು ಮೆಸೇಜು ಇಲ್ಲ ಕಮೆಂಟ್ ಏನಾದರೂ ಹಾಕ್ಬೋದು. ಇನ್ಸ್ಟಾಗ್ರಾಮ್ದು ಲಿಂಕ್ ಏನು ಹಾಕಿಲ್ಲ, ಬಟ್ ಸವಿ 620 ಅಂತ ಹೊಡೆದ್ರೆ ಅಲ್ಲಿ ಗೊತ್ತಾಗುತ್ತೆ. ಸವಿ ಆದಮೇಲೆ ಒಂದು ಗ್ಯಾಪ್ ಬರಬೇಕು, ಮೈನಸ್ ಥರ. ಸೊ ಆ ಗ್ಯಾಪು ಕೆಳಗಡೆ ಬರಬೇಕು, ಮಧ್ಯದಲ್ಲಿ ಬರೋಂಗಿಲ್ಲ. ಸೊ 620 ಅಂತ ಹೊಡೆದ್ರೆ ಅಲ್ಲಿ ಇನ್ಸ್ಟಾಗ್ರಾಮ್ ಇದೂ ತೋರಿಸುತ್ತೆ. ಹಂಗಾದ್ರೂ ಮಾಡಿ, ಇಲ್ಲ ಕಮೆಂಟ್ಸಲ್ಲಿ ನಾನು ಜಾಯ್ನ್ ಆಗಬೇಕು ಅಂತ ಹೇಳಿದ್ರು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಜಾಯ್ನ್ ಆಗೋರಿದ್ದರೆ ಜಾಯ್ನ್ ಆಗಿ, ಮತ್ತು ಮೆಟೀರಿಯಲೆಲ್ಲ ಇದ್ದರೆ ಬೇಗನೆ ಕ್ಲಾಸ್ ಸ್ಟಾರ್ಟ್ ಮಾಡ್ಬೋದು, ಇಲ್ಲ ಅಂದರೆ 7th ಬ್ಯಾಚಿಗೆ ಆ್ಯಡ್ ಮಾಡ್ಕೋತೀನಿ. ಟಾನಿಕ್ ಕೊಟ್ಟಿದ್ದಾರೆ, ಅದಕ್ಕೆ ಸಿರಿಂಜು ಕೊಟ್ಟಿದ್ದಾರೆ. ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಇದು ಯಾವತ್ತು ಇವತ್ತೇ ಹಾಕ್ತಾ ಇರೋದು ನಾನು. ರಿಂಕು ಬಂದ, ಕರೆದೆ ಬಾರೋ ಅಂತ ಬಂದವನೆ. ರಿಂಕು ಬಾರಪ್ಪ, ನಿನಗೆ ಇವತ್ತು ಮೆಡಿಸಿನ್ ಇದೆ, ತಗೊಬೇಕು ನೀನು, ತಗೊಂತೀಯಾ? ನಾನೇ ಕೊಡಲಾ, ನೀನೇ ತಗೋತೀಯಾ?
ಇರು, ಇವಾಗ ಹಾಕ್ಬಿಟ್ಟು ಬಾಯೊಳಗಡೆ ಹಾಕ್ತೀನಿ. ಚೆನ್ನಾಗೈತಾ ನೋಡು, ಟೇಸ್ಟ್ ಚೆನ್ನಾಗೈತೆ. ಒಂದು ಸಾರಿ ಮೂಸು ನೋಡು. ಮೂಸು ನೋಡ್ತಾವನೆ, ಅವನೇ ಮೆಡಿಸಿನ್ ಅವನೇ ನೋಡ್ತಾವನೆ, ಟೇಸ್ಟ್ ನೋಡ್ತಾವನೆ ಹೆಂಗಿರ್ಬೋದಂತ. ನೀನು ಹಿಂಗೆ ಕೊಡ್ತೀನಿ ಕೊಳ್ಳಪ್ಪ, ಕುಡಿ ಒಂಚೂರು. ನೋಡಮ್ಮ, ಸಿರಿಂಜಲ್ಲಿ ಹಾಕ್ಬೇಕು, ಹಂಗೆ ಕುಡಿತೀಯ ನೋಡು. ನನ್ನ ಮಗನ ಥರ ಆಯಿತು ಈ ಒಂದು ಕತೆ. ಕುಡಿಯಪ್ಪ, ಹಂಗೆ ಕುಡಿಯಲ್ವಂತೆ ಮಗು. ಅಡಿಗೆ ಹಾಕೊಂಡು ಉಯ್ದು ಬಿಡ್ಬೇಕು ಇವಾಗ. ನನ್ನ ಮಗನಿಗೆ ಮಾಡ್ತಿದ್ನು ಹಂಗೆ ಇವನಿಗೂ ಉಯ್ಬೇಕು ಇವಾಗ ಕೆಳಗಡೆ ಹಾಕೊಂಡು. ಇರಪ್ಪ ಉಯ್ತೀನಿ, ಸ್ವಲ್ಪ ಇರು. ಮಾಡೋ ಹೋಗ್ಬಿಟ್ಟ, ಎಲ್ಲ ಚೆಲ್ಬಿಟ್ಟ, ಕುಡಿಯೋದಿಲ್ಲ. ಏನು ಮಾಡೋಕ್ಕಾಗಲ್ಲ ಇವಾಗ, ಎಲ್ಲ ವಾಂತಿ ಮಾಡಾಕ್ಬಿಟ್ಟಿದ್ದಾನೆ ನೋಡಿ. ಅವ್ನಿಗಿನ್ನೂ ಗೊತ್ತಿಲ್ಲ ಏನು ಇದ್ರ ಬಗ್ಗೆ. ಆಮೇಲೆ ಮೆಡಿಸಿನ್ ಬೇರೆ ಫಸ್ಟ್ ಟೈಮ್ ತಗೋತಿದ್ದಾನಲ್ಲ, ನಮ್ಮ ಪೂರ್ವಿ ಥರನೇ ಆಗ್ಬಿಟ್ಟ ಅವನು. ಮುದ್ದೆ, ನುಗ್ಗೆ ಸೊಪ್ಪು ಉಪ್ಸಾರು, ಸಾಂಬಾರು ಮತ್ತು ಮುದ್ದೆ ಎಲ್ಲ ಇವಾಗ ತಂದುಕೊಟ್ರು, ಊಟ ಮಾಡಬೇಕು. ಮತ್ತು ಬೆಂಡೆಕಾಯಿ ಒಗ್ಗರಣೆ ಹಾಕಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಇದು ಬೆಂಡೆಕಾಯಿ ತಂದು 3 ದಿನ ಆಗ್ಬಿಟ್ಟೈತೆ. ಸುಮ್ಮನೆ ಒಗ್ಗರಣೆ ಮಾಡಿಬಿಟ್ಟು ಜಸ್ಟ್ ಪಲ್ಯದ ಥರ ತಿನ್ನೋಣ ಅಂತ, ವೇಸ್ಟ್ ಮಾಡೋದು ಬೇಡ ಅಂತ. ಅದಕ್ಕೆ ಒಲೆ ಮುಂದೆನೇ ಕೂತಿದ್ದೀನಿ.
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬು ನನಗೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಈ ವಿಡಿಯೋ ನೋಡಿ ನಿಮಗೆ ಏನು ಅನ್ನಿಸ್ತು ಅಂತ ಒಂದು ಅನಿಸಿಕೆನ ಕಮೆಂಟ್ ಮಾಡಿ.